ನಾವಿವತ್ತು ಬಂದಿರುವಂಥದ್ದು ಕಲ್ಲಡ್ಕದ ಪುಣ್ಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಗಣೇಶನ ಚತುರ್ಥಿಯನ್ನ ನೋಡಲಿಕ್ಕೆ ನಾವಿವತ್ತು ಬಂದಿದ್ದೇವೆ.
ರಾಮನ ಭಜನೆ 100 ವರ್ಷದಿಂದ ನಡೀತಾ ಇದೆ.
ಯಾವುದೇ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಗಣೇಶನ ಪೂಜೆ ಇಲ್ಲದೆ, ಗಣೇಶನ ಸ್ತುತಿ ಇಲ್ಲದೆ ಕಾರ್ಯಕ್ರಮ ಪ್ರಾರಂಭ ಆಗುವುದಿಲ್ಲ. ಅಂಥ ವಿಘ್ನ ನಿವಾರಕನಾದಂಥ ಗಣೇಶ ಚತುರ್ಥಿಯನ್ನು ನಾವಿವತ್ತು ಆಚರಿಸ್ತಾ ಇದ್ದೇವೆ. ನಾವಿವತ್ತು ಬಂದಿರುವಂಥದ್ದು ಕಲ್ಲಡ್ಕದ ಪುಣ್ಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಗಣೇಶನ ಚತುರ್ಥಿಯನ್ನು ನೋಡಲಿಕ್ಕೆ ನಾವಿವತ್ತು ಬಂದಿದ್ದೇವೆ. ಇಲ್ಲಿ ಪ್ರತಿಷ್ಠಾಪನೆಗೊಂಡಿದೆ ಗಣೇಶನದು. ಹಾಗಾದರೆ ಬನ್ನಿ, ಯಾವ ರೀತಿಯಾಗಿರುವಂತಹ ಹೋಮ ಹವನಗಳು ನಡೀತಾ ಇದೆ, ಪೂಜೆಗಳು ನಡೀತಾ ಇದೆ, ಇವೆಲ್ಲವನ್ನ ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ ಬನ್ನಿ. ಕಮಲಾ ಪ್ರಭಾಕರ್ ಭಟ್ ಅವರು ನಮ್ಮ ಜೊತೆ. ಮೇಡಮ್ ನಮಸ್ತೆ.
ನಮಸ್ತೆ.
ಗಣೇಶ ಚತುರ್ಥಿ ಹಾರ್ದಿಕ ಶುಭಾಶಯಗಳು ಮೇಡಮ್.
ಶುಭಾಶಯಗಳು ನನಗೆ ಸಹ.
ಮತ್ತೆ ಈ ಒಂದು ಕಾರ್ಯಕ್ರಮ ಗಣೇಶನಿಗೆ ಎಷ್ಟು ವರ್ಷ ಆಯಿತು?
KALLADKA Rama ಮಂದಿರದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ನಿಮಗೆ.
ನಮಸ್ತೆ. ನಮಗೂ ಕೂಡ.
ಗಣೇಶ ಚತುರ್ಥಿಯ ಬಗ್ಗೆ ಏನ್ ಹೇಳ್ತೀರಿ? ಕಲ್ಲಡ್ಕದ ಗಣೇಶ ಚತುರ್ಥಿಯ ವಿಶೇಷದ ಬಗ್ಗೆ ಏನ್ ಹೇಳ್ತೀರಿ?
KALLADKA Shriram ಮಂದಿರ ಒಂದು ಹೆಚ್ಚು ಕಮ್ಮಿ 100 ವರ್ಷಗಳ ಇತಿಹಾಸ ಇರುವಂಥ ಮಂದಿರ. ಮೊನ್ನೆ ಮೊನ್ನೆ ತಾನೇ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮೊಸರುಗುಡಿಗೆ ಉತ್ಸವ 92ನೇ ವರ್ಷದ ಆಚರಣೆ ಮಾಡಿದ್ದೇವೆ ನಾವು. ಈ ಒಂದು ಶ್ರೀರಾಮ ಮಂದಿರದ ಮುಂದಾಳತ್ವವನ್ನು ವಹಿಸಿಕೊಂಡು ಬಂದಿರುವವರು ನಮ್ಮ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು. ಅಂದರೆ ಅಷ್ಟಮಿ ಮತ್ತು ಮೊಸರುಗುಡಿಗೆ ಉತ್ಸವ ಅವರು ಹುಟ್ಟುವುದಕ್ಕೆ ಮೊದಲನೇ ಕಲ್ಲಡ್ಕಲ್ಲಿ ಇತ್ತು. ನಮ್ಮ ಡಾಕ್ಟರ್ ಜಿಯವರಿಗೆ ಈಗಾಗ 22-23 ವರ್ಷ ಆಗಿರ್ಬೋದು. ಆದರೆ 92 ವರ್ಷಗಳ ಮೊಸರುಗುಡಿಗೆ ಉತ್ಸವ ನಾವು ಆಚರಣೆ ಮಾಡಿದ್ದೇವೆ. ಹಾಗೆಯೇ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಕೂಡ 49ನೇ ವರ್ಷವನ್ನು ಈ ವರ್ಷ ಆಚರಣೆ ಮಾಡ್ತಾ ಇದ್ದೇವೆ. ಬರುವ ವರ್ಷ ನಾವು 50ನೇ ವರ್ಷವನ್ನು ಮಾಡಲಿಕ್ಕಿದ್ದೇವೆ. ಭಾರಿ ವಿಶೇಷ ಅಂದರೆ ನಾವು ಕಲ್ಲಡ್ಕಲ್ಲಿ ಈಗ ಇವತ್ತು ಬೆಳಿಗ್ಗೆ ದೇವರ ಪ್ರತಿಷ್ಠೆ ಆಗಿದೆ. ರಾತ್ರಿ ಇವತ್ತು ವಿಶೇಷವಾದಂಥ ರಂಗಪೂಜೆ ಕಾರ್ಯಕ್ರಮ ಇದೆ.
108 ಕಾಯಿಯ ಗಣಹೋಮ ಈಗ
ಹಾಗೆಯೇ 108 ಕಾಯಿಯ ಗಣಹೋಮ ನಡೀತಾ ಇದೆ. ಹಾಗೆ ನಾಳೆ ಬೆಳಿಗ್ಗೆ ಕೂಡ ಬೇರೆ ಬೇರೆ ರೀತಿಯ ಪೂಜೆ ಎಲ್ಲ ಆದ ನಂತರ ಮಧ್ಯಾಹ್ನ 2:30-3 ಗಂಟೆ ಹೊತ್ತಿಗೆ ನಮ್ಮ ದೇವರ ಶೋಭಾಯಾತ್ರೆ ಈ ಕಲ್ಲಡ್ಕದ ರಾಜ ರಸ್ತೆಯಲ್ಲಿ ನಡೀಲಿಕ್ಕೆ ಇದೆ. ವಿಶೇಷ ಅಂದರೆ ಅಚ್ಚುಕಟ್ಟಾಗಿ ಒಂದು ನಿಯತ್ತಾಗಿ ಸಮಯಕ್ಕೆ ಸರಿಯಾಗಿ ನಡೆಯುವಂಥ ದೊಡ್ಡ ಕಾರ್ಯಕ್ರಮ. ಎಷ್ಟು 4-5 ವರ್ಷದಿಂದ ಒಂದು ವಿಶೇಷವಾದ ಒಂದು ಇದನ್ನು ನಾವು ಮಾಡ್ತಾ ಇದ್ದೇವೆ.
60
ಇಲ್ಲಿ ಯಾವುದೇ DJ ಅಥವಾ ಟ್ಯಾಬ್ಲು ಬೇರೆ ಯಾವುದೇ ಇಲ್ಲ.
ಈ ಸಲ ಮೂರನೇ ವರ್ಷ.
ದೇವರ ಧಾರ್ಮಿಕವಾಗಿ ದೇವರ ಒಂದು ಹೊತ್ತುಕೊಂಡಂಥ ಒಂದು ಟ್ಯಾಬ್ಲು ಇರ್ತದೆ.
ಧಾರ್ಮಿಕವಾಗಿ
ಅದರ ಒಟ್ಟಿಗೆ ಕುಣಿತ ಭಜನೆ ಇಡೀ ಜಿಲ್ಲೆಗೆ ಮಾದರಿಯಾಗಿರುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ರಾಜ್ಯಕ್ಕೆ, ಜಿಲ್ಲೆಗೆ ಅಲ್ಲ, ರಾಜ್ಯಕ್ಕೇ ಮಾದರಿಯಾಗಿರುವಂಥ ಕಾರ್ಯಕ್ರಮ ನಮ್ಮ ಶ್ರೀರಾಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿಯರಿಂದ ಕುಣಿತ ಭಜನೆ, ವಿದ್ಯಾರ್ಥಿನಿಯರಿಂದ ಮತ್ತು ವಿದ್ಯಾರ್ಥಿಗಳು ವಿಶೇಷ ಆಕರ್ಷಣೆ ಕೂಡ ಅದು.
ಅದೊಂದು ವಿಶೇಷ ಆಕರ್ಷಣೆ ಸರ್.
ಹೆಚ್ಚು ಕಮ್ಮಿ ಈ ವರ್ಷವೂ ಕೂಡ ಒಂದು 800 ಮಂದಿ ವಿದ್ಯಾರ್ಥಿಗಳು ಒಟ್ಟಾಗಿ ಒಂದು 60 ತಂಡಗಳಲ್ಲಿ ಕುಣಿತ ಭಜನೆ ಮಾಡ್ತಾ ಇದ್ದಾರೆ. ನಾಳೆ ಮಧ್ಯಾಹ್ನ ದಿವಸ ನಮ್ಮ ಇಡೀ ರಾಜ್ಯ ರಸ್ತೆಯಲ್ಲಿ ಕಲ್ಲಡ್ಕದಲ್ಲಿ ಆ ಒಂದು ಭವ್ಯವಾದ ಶೋಭಾಯಾತ್ರೆ ಒಟ್ಟಿಗೆ ಕುಣಿತ ಭಜನೆ ಕೂಡ ಸಾಗಿ ಬರಲಿದೆ. ರಾತ್ರಿ 7-8 ಗಂಟೆ ಸುಮಾರಿಗೆ ನಾವು ಶ್ರೀರಾಮ ವಿದ್ಯಾಕೇಂದ್ರದ ಮೈದಾನದಲ್ಲಿ ಒಂದು ಅದಕ್ಕಂದ್ರೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ ದೇವರ ವಿಸರ್ಜನೆಗೆ.
ಎಲ್ಲಿ ವಿಸರ್ಜನೆ ಆಗ್ತದೆ? ಪ್ರತಿ ವರ್ಷ ಕೂಡ ಅಲ್ಲೇ ವಿಸರ್ಜನೆ.
ಹಿಂದೆ ನಾವು ಕೊಳಕೇರಿನ ಒಂದು ತೋಳಿದೆ, ನಮ್ಮ ಶಾರದಾ ತಟ ಅಂತೇಳಿ, ಅಲ್ಲಿ ಮಾಡ್ತಾ ಇತ್ತು. ಇವಾಗ ಒಂದು 4-5 ವರ್ಷದಿಂದ ನಾವು ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದ ಮೈದಾನದಲ್ಲಿ ಅದರ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅಲ್ಲಿ ರಾತ್ರಿ ಒಂದು 7-8 ಗಂಟೆ ಹೊತ್ತಿಗೆ ವಿಸರ್ಜನೆ ಕೂಡ ಆಗ್ತದೆ.
ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮದಲ್ಲಿ ನಾವಿವತ್ತು ನಿಮಗೆ ತೋರಿಸಿದ್ದು ಕಲ್ಲಡ್ಕದಲ್ಲಿರುವಂಥ ರಾಮ ಮಂದಿರದಲ್ಲಿರುವಂಥ ಗಣೇಶನಿಗೆ ಗಣೇಶ ಚತುರ್ಥಿ ಯಾವ ರೀತಿಯಾಗಿ ನಡೀತದೆ, ಯಾವ ರೀತಿಯಾದಂಥ ಹೋಮಗಳು ನಡೀತದೆ, ಯಾವಾಗ ವಿಸರ್ಜನೆ ಆಗ್ತದೆ, ಇದರ ಕಂಪ್ಲೀಟ್ ನಿಮಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಟ್ಟಿದ್ದೆವು. ಇದು ನಮ್ಮೂರ ಗಣಪತಿಯ ವಿಶೇಷ ಕಾರ್ಯಕ್ರಮ. ನಾವಿವತ್ತು ಬಂದಿರುವಂಥದ್ದು ಕಲ್ಲಡ್ಕದ ಪುಣ್ಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಗಣೇಶನ ಚತುರ್ಥಿಯನ್ನು ನೋಡಲಿಕ್ಕೆ ನಾವಿವತ್ತು ಬಂದಿದ್ದೇವೆ.
ರಾಮನ ಭಜನೆ 100 ವರ್ಷದಿಂದ ನಡೀತಾ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.